ಸುನಾದ, ಆರಕ್ಷಕರ ಶಿಸ್ತು, ಬಣ್ಣ ಬಣ್ಣದ ಟಿ ಶರ್ಟ್ಗಳನ್ನು ಧರಿಸಿ ಶಿಸ್ತು ಪತ್ತಿನ ಸಿಪಾಯಿಗಳಾಗಿ ಈ ಒಂದು ಪಥಸಂಚಲನದಲ್ಲಿ ಭಾಗಿಯಾಗ್ತಿದ್ದಾರೆ. ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಬರಮಾಡಿಕೊಳ್ಳೋಣ. ಸನ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟದ ಪಥಸಂಚಲನ, ಸಂಗೀತದ ಸುನಾದ ಪಥಸಂಚಲನ, ತಂಪು ತಂಗಾಳಿಯ ಸಂಚಲನ, ಶೃಂಗಾರಗೊಂಡ ಮೈದಾನ. ಬೆಳಗಿನ ತಂಪು ತಂಗಾಳಿಯ ಚುಂಬಕ ಗಾಳಿ ಚಪ್ಪಾಳೆಯನ್ನ ತಟ್ಟುವುದರ ಮುಖಾಂತರ ಎಲ್ಲ ಟೀಮ್ಗಳನ್ನ ಬರಮಾಡಿಕೊಳ್ಳಲು ವಿನಂತಿ.
ಎಲ್ರಿಗೂ ನಮಸ್ಕಾರ. ಪೊಲೀಸ್ ವಾರ್ಷಿಕ ಕ್ರೀಡಾಕೂಟ ಎರಡು ಸಾವಿರದ ಇಪ್ಪತ್ನಾಲ್ಕರದ ಎಲ್ರಿಗೂ ಕೂಡ ನಾವು ಶುಭಾಶಯಗಳು. ಪೊಲೀಸರು ಪ್ರತಿ ವರ್ಷ ಕೂಡ ಇದನ್ನು ಒಂದು ಹಬ್ಬದ ಥರ ಆಚರಿಸ್ತಾರೆ, ಎರಡರಿಂದ ಮೂರು ದಿವಸ. ಈ ವರ್ಷ ಕೂಡ ಅತ್ಯಂತ ವಿಜೃಂಭಣೆಯಿಂದಾಗಿ ಪೊಲೀಸ್ ಕ್ರೀಡಾಕೂಟನ ಆಚರಿಸ್ಬೇಕಂತ ನಾವು ವಿಚಾರ ಮಾಡಿ ಉದ್ಘಾಟಕರಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳು ಜಿಲ್ಲಾ ದಂಡಾಧಿಕಾರಿಗಳಾದಂಥ ಸನ್ಮಾನ್ಯ ಶ್ರೀಮತಿ ಜಾನಕಿ ಮೇಡಮ್ ಅವರನ್ನು ನಾವು ನಮಗೆ ಉದ್ಘಾಟನೆಗೆ ಬರಬೇಕು, ಈ ಕ್ರೀಡಾಕೂಟನ ಉದ್ಘಾಟನೆಗೆ ಬಂದು ಉದ್ಘಾಟಿಸಬೇಕಂತ ಕೇಳಿಕೊಂಡಾಗ ಒಪ್ಪಿಕೊಂಡು ಈ ದಿನ ಬಂದು ಈ ಕ್ರೀಡಾಕೂಟವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಎಲ್ಲ ಪೊಲೀಸ್ ಇಲಾಖೆ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ.
ಈಗ ಮಾನ್ಯ ಎಸ್ ಪಿ ಸಾಹೇಬರವರಿಂದ ಮುಖ್ಯ ಅತಿಥಿಗಳಿಗೆ ಕ್ರೀಡಾ ಉದ್ಘಾಟನೆ ಮಾಡಲು.
ವಾರ್ಷಿಕ ಕ್ರೀಡಾಕೂಟವನ್ನು ಪ್ರಾರಂಭಿಸುವಂತೆ ಘೋಷಣೆ ಹೇಳಲು ಮಾನ್ಯವರವರಲ್ಲಿ ಕೋರುತ್ತೇನೆ.
ಇಪ್ಪತ್ನಾಲ್ಕನೇ ಸಾಲಿನ ಬಾಗಲಕೋಟೆ ಜಿಲ್ಲಾ.
ಮುಖ್ಯ ಅತಿಥಿಗಳು
ಸನ್ನಿವೇಶ ಬಲೂನ್ ಉದ್ಘಾಟನೆ. ಕೆಲವೇ ಕ್ಷಣಗಳಲ್ಲಿ ಗಗನದೆತ್ತರ ಬಲೂನ್ಗಳು ಮೇಲೆ ಬರಲಿವೆ.
ಎಲ್ಲರೂ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ರಾಜು ದಾಸರ್ ಎ ಪಿ ಸಿ ನಲವತ್ತು ಕ್ರೀಡಾಕೂಟದ ಕ್ರೀಡಾ ಕ್ರೀಡಾ ಜ್ಯೋತಿಯನ್ನ ಹೊತ್ತು ವೇದಿಕೆ ಐನೂರು ಮೀಟರ್ ಲಾಂಗ್ ಜಂಪ್ ಟ್ರಿಪಲ್ ಜಂಪ್ನಲ್ಲಿ ಪ್ರಥಮ ಸ್ಥಾನವನ್ನ ಪಡೆದಿರುವಂತಹ ರಾಜು ತುಳಸಪ್ಪ ದಾಸರ್ ಎ ಪಿ ಸಿ ನಲವತ್ತು ಡಿ ಆರ್ ಇವರು ಎರಡು ಸಾವಿರದ ಹದಿನೇಳರ ಬಾಗಲಕೋಟೆ ಜಿಲ್ಲೆ ವಿಜೇತ ಹಾಗೂ ಎರಡು ಸಾವಿರದ ಇಪ್ಪತ್ತೊಂದರ ಕರ್ನಾಟಕ ರಾಜ್ಯ ಪೊಲೀಸ್ ಅತ್ಯುತ್ತಮ ಪ್ರಶಸ್ತಿಯಾದ ಮುಖ್ಯಮಂತ್ರಿ ಬಂಗಾರದ ಪದಕವನ್ನ ಪಡೆದು ಬಾಗಲು ಬಾಗಲಕೋಟೆ ಜಿಲ್ಲೆಗೆ ಹೆಮ್ಮೆಯನ್ನ ತಂದಿರತಕ್ಕಂಥವರು. ಇವರು ಬಾದಾಮಿ ತಾಲೂಕಿನ ನರ ನರನೂರು ಗ್ರಾಮದ ತುಳಸಪ್ಪ ಹಾಗೂ ಲಕ್ಷ್ಮೀಬಾಯಿ ಅವರ ಜ್ಯೇಷ್ಠ ಪುತ್ರರು. ಬಾರಿ ಜಿಲ್ಲೆಯಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮಿರುತ್ತಾರೆ. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಜಿಲ್ಲೆಯ ರಾಜ್ಯ ಮಟ್ಟದಲ್ಲಿ ನೂರು ಮೀಟರ್, ಎರಡ್ನೂರು ಮೀಟರ್, ನಾಲ್ಕುನೂರು metre long jump, triple jump.
ಅವರನ್ನು ಕೂಡ ವೈಯಕ್ತಿಕವಾಗಿ ಹಾಗೂ ಬಾಗಲ ಈ ಸಮಾರಂಭದಲ್ಲಿ ಹಾಜರಿರ್ತಕ್ಕಂಥ ನನ್ನ ಸಹೋದ್ಯೋಗಿ ಸಹೋದ್ಯೋಗಿಗಳಾದಂಥ ಮತ್ತು ಈ ಕಾರ್ಯಕ್ರಮದ ಎಲ್ಲ ರೂಪುರೇಷೆಗಳನ್ನು ನೋಡಿ ನಿರೂಪಿಸಿ ಮತ್ತು ಹೇಗೆ ಆಚರಣೆ ಮಾಡತಕ್ಕಂಥದ್ದು ಒಂದು ಸುಮಾರು ಒಂದು ವಾರದಿಂದನೂ ಇಬ್ಬರು ಸತತವಾಗಿ ಪ್ರಯತ್ನ ಮಾಡಿರ್ತಕ್ಕಂಥ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದಂಥ ಸಿ ಪ್ರಸನ್ನ ದೇಸಾಯಿ ಅವರನ್ನು ಹಾಗೂ ಮಾಂತೇಶ್ ಜಿದ್ದಿ ಅವರನ್ನು ಕೂಡ ನಾನು ಈ ಸಮಾರಂಭಕ್ಕೆ ಸ್ವಾಗತವನ್ನು ಮಾಡುತ್ತೇನೆ. ಈ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನಿವೃತ್ತ ಪೊಲೀಸ್ ಅಧಿಕಾರಿಗಳನ್ನು, ಈಗ ಪ್ರಸ್ತುತ ಕರ್ತವ್ಯ ನಿರ್ವಹಿಸ್ತಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಮತ್ತು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಸಿಬ್ಬಂದಿ ಮತ್ತು ಅಧಿಕಾರಿಗಳನ್ನು ಹಾಗೂ ಈ ಕ್ರೀಡಾಕೂಟಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಸ್ನೇಹಿತರನ್ನು, ಇತರೆ ಆಹ್ವಾನಿತರನ್ನು ಎಲ್ಲರನ್ನೂ ಈ ಕ್ರೀಡಾಕೂಟಕ್ಕೆ ಸ್ವಾಗತಿಸಿ ಸ್ವಾಗತಿಸಿ ನನ್ನ ಸ್ವಾಗತವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕೂಟದಲ್ಲಿ ಭಾಗವಹಿಸುತ್ತಿರುವ ಎಲ್ಲ ಪೊಲೀಸ್ ಬಂಧುಗಳೇ.
Kote Shri Sandeep Ramtirth R S I D R ಬಾಗಲಕೋಟೆರವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಎರಡನೆಯ ತಂಡ ಬಾಗಲಕೋಟ್ ಶಹರ ಮತ್ತು ಗ್ರಾಮೀಣ ವೃತ್ತ, ನೂರ್ಜಾನ್ ಸಾಬರ್ ಪಿಎಸ್ಐ ಕಲಾದಿಗಿರವರು ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಮೂರನೆಯ ತಂಡ ನವನಗರ ವೃತ್ತ, ಶ್ರೀ ರವಿ ಪವಾರ್ ಪಿಎಸ್ಐ ಸಂಚಾರಿ ಠಾಣೆರವರಿಂದ ಗೌರವ ವಂದನೆ. ನಾಲ್ಕನೆಯ ತಂಡ ಹುನಗುಂದ ವೃತ್ತ, Shri M A Satigoudar P S I Ilkal ಗ್ರಾಮೀಣರವರಿಂದ ಗೌರವ ವಂದನೆ. ಐದನೆಯ ತಂಡ ಬದಾಮಿ ವೃತ್ತ, ಶ್ರೀ ವಿಜಯಕುಮಾರ್ ರಾಠೋಡ್ ಪಿಎಸ್ಐ ಬದಾಮಿರವರಿಂದ ಗೌರವ ವಂದನೆ. ಆರನೆಯ ತಂಡ ಜಮಖಂಡಿ ವೃತ್ತ, Shri S K Singannavar P S I ಸಾವಳಗಿರವರಿಂದ ಗೌರವ ವಂದನೆ. ಏಳನೆಯ ತಂಡ ಬೀಳಗಿ ಮತ್ತು ಮುಧೋಳ್ ವೃತ್ತ, ಮಂಜುನಾಥ್ ಎಲ್ ತಿರ್ಕನ್ನವರ್ ಪಿಎಸ್ಐ ಲೋಕಾಪುರ ಅವರಿಂದ ಗೌರವ ವಂದನೆ. ಎಂಟನೆಯ ವೃತ್ತ ಬನಹಟ್ಟಿ ವೃತ್ತ, K H Sattigeri P S I Mahalingpur ಅವರಿಂದ ಗೌರವ ವಂದನೆ. ಒಂಬತ್ತನೆಯ ತಂಡ ವಿಶೇಷ ಘಟಕಗಳು, S R Gauroji P S I ಗುಪ್ತದಳಿ ಘಟಕದಿಂದ ಗೌರವ ವಂದನೆ.
ಮಣ್ಣಾದರೆ ಭಾರತ ದೇಶದ ಮಣ್ಣಾಗು, ಮಗುವಾಗು ಮಗುವಾಗು ಎನ್ನುತ್ತಾ ಸನ ಎರಡು ಸಾವಿರದ.
ಕ್ರೀಡಾಕೂಟವನ್ನು ಉದ್ದೇಶಿಸಿ ಮಾತನಾಡಿ ಆಯೋಜನೆ ಮಾಡೋದು ಮತ್ತು ಅದಕ್ಕಾಗಿ ನೀವು ಕನಿಷ್ಠ ತಿಂಗಳುಗಳ ಆದರೂ ನೀವು ಅಭ್ಯಾಸ ಮಾಡಿರ್ತೀರಿ. ಆ ಅಭ್ಯಾಸದ ಒಂದು ಪ್ರದರ್ಶನ ಇವತ್ತು ಮತ್ತು ನಾಳೆ ನಾಡಿದ್ದು ತೆರೆದುಕೊಳ್ಳಲಿದೆ ಈ ಕ್ರೀಡಾ ಕ್ರೀಡಾಂಗಣದಲ್ಲಿ. ಕ್ರೀಡೆಗಳು ಯಾಕೆ ಬದುಕಿಗೆ ಅವಶ್ಯಕ ಅಂದರೆ ಅದು ಪೊಲೀಸ್ ಆಗಬಹುದು ಅಥವಾ ಸಾಮಾನ್ಯ ವ್ಯಕ್ತಿ ಆಗಬಹುದು. ಕ್ರೀಡೆಗಳಲ್ಲಿ ತೊಡಗಿಕೊಂಡಾಗ ಮಾತ್ರ ನಮಗೆ ನಾವೇ ಕಂಡುಕೊಳ್ತೀವಿ ಮತ್ತು that is the best gift. ಇನ್ನು ಎಲ್ಲವನ್ನು ಕೂಡ ನಾವು ಬೇರೆಯವ್ರಿಗೆ ಮಾಡ್ತೀವಿ. ಯಾವುದೇ ಅದು ಓಡಿದಾಗ ಅಥವಾ ಆಟ ಆಡಿದಾಗ ಅಥವಾ ಇನ್ನೇನೇ ನಿಮ್ಮ ಹವ್ಯಾಸಗಳಲ್ಲಿ ನೀವು ತೊಡಗಿಕೊಂಡಾಗ ನಿಮಗೆ ಒಂದು ಸಮಾಧಾನ. ನಮ್ಮ ಕ್ರಿಯೆಗಳು, ಕಾರ್ಯಚಟುವಟಿಕೆಗಳು ಅದು ಬೇರೆಯವ್ರನ್ನ ಉದ್ದೇಶಿಸಿ ಆಗಿರುತ್ತೆ. ಯಾಕೆಂದರೆ ಅದು ಕುಟುಂಬದಲ್ಲೇ ಆಗಲಿ ಅಥವಾ ನಾವು ಹೊರಗಡೆ ಏನು ಪರ್ಫಾರ್ಮೆನ್ಸ್ ಮಾಡ್ತೀವಿ ಅದೇ ಆಗಲಿ, ನಾವು ಬೇರೆಯವ್ರಿಗೆ ಮಾಡ್ತಿರ್ತೀವಿ. ಬೇರೆಯವ್ರಿಗೆ ಮಾಡೋದು ಕೂಡ ನಮ್ಮ ಬದುಕಿನ ಮುಖ್ಯ ಅಂಗನೇ. ಯಾಕೆಂದರೆ ಪರೋಪಕಾರ ಮತ್ತು ಮಿದಂ ಶರೀರಂ ಅಂತ ನಾವು ಹೇಳ್ತೀವಿ. ಆದರೆ ಅದನ್ನು ಮಾಡೋಕ್ಕೆ ಶಕ್ತಿ ಬೇಕು, ಅದನ್ನು ಮಾಡೋಕ್ಕೆ ಉಲ್ಲಾಸ ಬೇಕು, ಚೇತನ ಬೇಕು. ಅಂದರೆ ನಾವು ಸ್ಟ್ರೆಂಥನ್ ಆಗಿರಬೇಕು. ನಾವು ಸ್ಟ್ರೆಂಥನ್ ಆಗಬೇಕು ಅಂದರೆ ನಮಗೆ ನಾವೇ ಸ್ಫೂರ್ತಿ ಆಗಬೇಕು, ನಮಗೆ ನಾವೇ ಶಕ್ತಿ ತುಂಬ್ಕೋಬೇಕು ಅಂದಾಗ ಇಂತಹ ಒಂದು ಕ್ರೀಡೆಗಳನ್ನ, ಎಷ್ಟೊಂದು ಕ್ರೀಡೆಗಳಿದ್ದಾವೆ, ಆ ಎಲ್ಲ ಕ್ರೀಡೆಗಳಲ್ಲಿ ಎಲ್ಲರೂ ಕೂಡ ನಾವು ಪರಿಪೂರ್ಣರಾಗಿ ತೊಡಗಿಕೊಳ್ಳೋಕ್ಕಾಗದೇ ಇದ್ದರು ನಮಗೆ ಯಾವುದು ಹೊಂದಿಕೊಳ್ಳುತ್ತೆ, ಯಾವುದು ಸೂಟ್ ಆಗುತ್ತೆ.